Hi guys, welcome back to ManjulaSanjay YouTube channel. Hi guys, ಇದು ಬುಧವಾರದ ವ್ಲಾಗು. ಬುಧವಾರ ನನ್ನ ಮಗಳಿಗೆ ಎಕ್ಸಾಮ್ ಇತ್ತು. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಅವಳಿಗೆ ರಿವಿಷನ್ ಮಾಡ್ಕೊ ಅಂತ ಹೇಳಿ ನಾನು ಎಲ್ಲ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಡೋಣ ಅಂತೆಲ್ಲ ಬಿಟ್ಟೆ. ಇನ್ನು 2-3 ದಿನದಿಂದ ಬಟ್ಟೆ ಎಲ್ಲ ಒಣಗಿತ್ತು, ಮರ್ಚಿಟ್ಟಿರಲಿಲ್ಲ. ಸೊ ಎಲ್ಲ ಎತ್ತು ಮಡಗೋಣ ಅಂತೇಳಿ ಮಡಗಿ ತಿಂಡಿಗೆ ಅಂತೇಳಿ ಸಿಂಪಲಾಗಿ ಚಪಾತಿಗೆ ಬೀಟ್ರೂಟ್ ಪಲ್ಯ. ಸೊ ಬೀಟ್ರೂಟ್ ಪಲ್ಯ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ನು. ಇದನ್ನು ನಾವು ಈ ಥರ ತುರಿದ್ಬಿಟ್ಟು ಕೂಡ ಮಾಡ್ಬೋದು, ಇಲ್ಲಾಂದರೆ ಸಣ್ಣದಾಗಿ ಹೆಚ್ಚಿ ಮಸಾಲೆ ಕೂಡ ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ. ಇನ್ನು ತಿಂಡಿ ತಿನ್ಕೊಂಡು ಒಳ್ಳೆ ಸ್ಕೂಲಿಗೆ ಬಿಡೋಣ ಅಂತೇಳಿ ಬಂದೆ. ಇನ್ನೂ ಸಾಕಷ್ಟು ಮಕ್ಕಳೆಲ್ಲ ಬರ್ತಾಯಿದ್ರು. ಕೆಲವು ಮಕ್ಕಳೆಲ್ಲ ಒಳಗಡೆ ಆಲ್ರೆಡಿ ಹೋಗಿ ಕೂತ್ಕೊಂಡು ಅವರ ಒಂದು ರಿವಿಷನ್ ಏನಿತ್ತು ಮಾಡ್ಕೋತಾಯಿದ್ರು. ಸೊ ಇವಳಿಗೆ ಇದೇ ಸ್ಕೂಲು ಸೆಂಟ್ರ್ ಬಿದ್ದಿರೋದು ನಮಗಂತೂ ಇನ್ನೂ ಒಳ್ಳೆಯದೇ ಆಯಿತು ಅನ್ನಿಸ್ತು. ಇನ್ನು ಅಲ್ಲಿಂದ ಬಂದೆ ಆಫೀಸ್ಗೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಮನೆಯಲ್ಲಿ ಖಾರದ ಪುಡಿ ಮಾಡಬೇಕು ಅಂತ ಹೇಳಿದ್ರು. ನಾವು ಹಬ್ಬದಲ್ಲಿ ಸಾಮಾನ್ಯವಾಗಿ ಖಾರದ ಪುಡಿಗಳನ್ನ ಮಾಡೋದು, ಬಟ್ ಅವಾಗ ಟೈಮ್ ಆಗಲಿಲ್ಲ. ಇವಾಗ ಹೇಗಿದ್ರು ಬಿಸಿಲಿದೆ, ಇವಾಗ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ರೆಡಿ ಮಾಡಿದರು. ಸರಿ ಅಂಥೇಳಿ ನಾನು ಜೊತೆಗೆ ರೆಡಿ ಮಾಡೋಣ ಅಂಥೇಳಿ ಅವ್ರಿಗೂ ಹೆಲ್ಪ್ ಮಾಡ್ತಿದ್ದೆ. ಇನ್ನು ಮೇನಾಗಿ ಅರಿಶಿನ. ಸೊ ಅರಿಶಿನ ಚೆನ್ನಾಗಿ ಈ ಥರ ಸ್ವಲ್ಪ ಪುಡಿ ಮಾಡಿಕೊಂಡು ನಾವು ಮಿಲ್ಗೆ ಹಾಕೋದ್ರಿಂದ ನೀಟಾಗಿ ಪುಡಿಯಾಗತ್ತೆ. ಜೊತೆಗೆ ನಮ್ಮಲ್ಲಿ ನಾವು ಯೂಶ್ವಲಿ ಏನು ಅರ್ಶಿನದ ಪುಡಿ ಅಂತ ಸಪ್ರೇಟಾಗಿ ಬಳಸ್ತೀವಿ, ಅದನ್ನು ಕೂಡ ಇದೇ ರೀತಿ ಅರ್ಶಿನದ ಗೊನೆ ತಂದು ನಾವು ಅದನ್ನು ಸಪ್ರೇಟಾಗಿ ಮಿಲ್ ಮಾಡಿ ಇಟ್ಕೊಳ್ಳೋದು. ಅದು ನಮಗೆ ವರ್ಷ ಪೂರ್ತಿ ಯೂಸ್ ಆಗುತ್ತೆ. ಅಂಗಡಿಯಿಂದ ತರೋ ಪುಡಿಗಿಂತ ಇದು ಚೆನ್ನಾಗಿರುತ್ತೆ. ಇನ್ನು ಅರ್ಶಿನದ ಪುಡಿ ಸಪ್ರೇಟಾಗಿ ಆಯಿತು. ಇನ್ನು ಮೆಣಸಿನ್ಕಾಯಿ ಮತ್ತು ಧನಿಯಾ ಪುಡಿ ಕೂಡ ನಾವು ಅಷ್ಟೇ, ನಾವು ಮನೇಲೇನು ಸಪ್ರೇಟಾಗಿ ಯೂಸ್ ಮಾಡ್ತೀವಿ ಅದನ್ನು ಕೂಡ ನಾವು ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಪುಡಿನ ನಾವು ಇಟ್ಕೊಂಡಿರ್ತೀವಿ. ಸೊ ಪುಳಿಯೋಗರೆ ಮಾಡೋದಕ್ಕೆ ಬೇರೆ ಬೇರೆದಕ್ಕೆ ಇದನ್ನೇ ಡೈರೆಕ್ಟಾಗಿ ಯೂಸ್ ಮಾಡೋದು. ಇನ್ನು ಖಾರದ ಪುಡಿಗೆ ಅಂತೇಳಿ ಎರಡನ್ನೂ ಸ್ವಲ್ಪ ಒಂದು ಸ್ಪೂನಷ್ಟು ಕೈ ಎಣ್ಣೆ ಹಾಕಿ ಎಲ್ಲನೂ ಚೆನ್ನಾಗಿ ಹದವಾಗಿ ಹುರ್ಕೊಂಡು ಸ್ವಲ್ಪ ಬಿಸಿಯಾಗಲಿ ಅಂತೇಳಿ ಇಟ್ಕೊಂಡಿರೋದು. ಅದ್ರ ಜೊತೆಗೆ ಇನ್ನು ಬೇಳೆ ಸಾರು ಪುಡಿ ಮಾಡ್ತಿರೋದ್ರಿಂದ ಕರ್ಬೇವಿನ ಸೊಪ್ಪು, ಕಾಳುಗಳು, ಅರಿಶಿನ ಏನಿದೆ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಕೂಡ ಹದವಾಗಿ ನೀಟಾಗಿ ಹುರಿದು ಇಟ್ಕೊಂಡಿರುವಂಥದ್ದು. ಇನ್ನು ಅದನ್ನೆಲ್ಲ ಆದಮೇಲೆ ನಾವು ಪೂರ್ತಿ ಕ್ಲೀನ್ ಮಾಡಿಕೊಂಡು ಇನ್ನೊಂದು ಸಲ ಏನಾದ್ರು ಇದ್ದರೆ ನೋಡಿ ಅಂತೇಳಿ ಸಪ್ರೇಟಾಗಿ ಬೀಸೋಣ ಅಂತೇಳಿ ಬಂದ್ವಿ.
ಒಂದೊಂದೇ ಹಾಕಿ ಎಲ್ಲನೂ ಒಟ್ಟಿಗೆ ಇಟ್ರಾ?
ಬರೋ ಟೈಮ್ ಕರೆಕ್ಟಾಗಿ ಕರೆಂಟ್ ಹೊರ್ಟೋಯ್ತು. ಒಂದು 10 ನಿಮಿಷ ಆದಮೇಲೆ ಬಂತು. ಇನ್ನು ನಮ್ಮಲ್ಲಿ ಖಾರದ ಪುಡಿ ಅಂದರೆ ಸೊ ಎಲ್ಲನೂ ಮಿಕ್ಸ್ ಮಾಡಿ ಖಾರದ ಪುಡಿನ ಬೀಸಿಸಲ್ಲ, ಸಪ್ರೇಟಾಗಿ ಮಾಡ್ಕೊಳ್ಳುವಂಥದ್ದು. ಮೆಣಸಿನ್ಕಾಯಿ ಸಪ್ರೇಟು, ಧನಿಯಾ ಸಪ್ರೇಟು, ಕಾಳುಗಳೇನೋ ಹುರಿದಿರ್ತೀವಿ ಅದು ಸಪ್ರೇಟು, ಅರ್ಶಿನದ ಪುಡಿ ಸಪ್ರೇಟು. ಎಲ್ಲ ಆದಮೇಲೆ ಇಷ್ಟು ಸೇರು, ಇಷ್ಟು ಕೆ ಜಿಗೆ ಇಷ್ಟು ಅಂತ ಅದನ್ನು ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ಳುವಂಥದ್ದು. ನಮ್ಮಲ್ಲಿ ಈ ಥರ ಮಾಡಲ್ಲ, ಅಮ್ಮನ ಮನೇಲಿ ಈ ಥರ ಮಾಡಲ್ಲ, ಬಟ್ ಇಲ್ಲಿ ಇದೇ ಥರ ಮಾಡೋದು. ಇನ್ನು ಅಲ್ಲಿಂದ ಬಂದು ಸೊ ನಮ್ಮನೆಯಲ್ಲಿ ಮಟನ್ ಬೇಕು ಅಂತ ಕೇಳಿದ್ರು. ಸೊ ಅದರಲ್ಲೂ ಕೈಮಾ ಸಾರು ಮಾಡಿ ತುಂಬ ದಿನ ಆಗಿತ್ತು ಅಂಥೇಳಿ ನಾನು ಕೈಮಾ ತರೋಣ ಅಂಥೇಳಿ ಹೋದೆ. ಕೈಮಾ ಜೊತೆಗೆ ಒಂದಷ್ಟು ನಾಲ್ಕೈದು ಪೀಸ್, ನಾಲ್ಕೈದು ಚರ್ಬಿ ಪೀಸ್ನ ತಂದೆ. ಸೊ ಸಾರು ಚೆನ್ನಾಗಾಗುತ್ತೆ ಅಂತೇಳಿ. ಸೊ ಕೈಮಾ ಆದ್ದರಿಂದ ಯೂಶ್ವಲಿ ನಾನು ಮೊದಲೆಲ್ಲ ಒಳಕಾಳಲ್ಲಿ ರುಬ್ಬಿ ಮಾಡ್ತಿದ್ದೆ, ಬಟ್ ಇವಾಗ ಮಿಕ್ಸಿಲೇ ರುಬ್ಬೋಣ ಅಂತೇಳಿ ರುಬ್ತಾಯಿದ್ದೀನಿ. ಮೊದಲಿಗೆ ನಾವೇನು ಪೀಸ್ಗಳು ತಂದಿದ್ವಿ ಅದನ್ನೆಲ್ಲ ಎಣ್ಣೆಲಿ ಹುರ್ಕೊಂಡು ಅರಿಶಿನ ಈರುಳ್ಳಿಗೆ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, 4 ಈರುಳ್ಳಿ, ಚಕ್ಕೆ, ಲವಂಗ ಹಾಕಿ ಅರಿಶಿನ ಈರುಳ್ಳಿನ ರುಬ್ಬಿಟ್ಕೊಂಡೆ. ಇನ್ನು ಇದೆಲ್ಲ ಸ್ವಲ್ಪ ಪೀಸ್ಗಳೆಲ್ಲ ಸ್ವಲ್ಪ ನೀರು ಸುಂಡಿದ ಮೇಲೆ ಅದಕ್ಕೆ ಒಂದು ಅರ್ಧ ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ಹಾಕಿದೆ. ಮೆಂತ್ಯ ಸೊಪ್ಪು ಈ ಸಲ ನಾನು ಮನೆಯಲ್ಲೇ ಬೆಳೆದಿದ್ದು, ಸೊ ಹಾಗಾಗಿ ಚೆನ್ನಾಗಿತ್ತು. ಸ್ವಲ್ಪ ಚಿಗುರಾಗೆ ಇತ್ತು, ಸೊ ಅಷ್ಟೇ ಸಾಕು ಅಂತೇಳಿ ಅದನ್ನೇ ಕಿತ್ಕೊಂಬಂದು ಹಾಕಿದೆ. ಸೊ ಮನೇಲಿ ಬೆಳೆದಿರೋದ್ರಿಂದ ಫ್ರೆಶ್ ಆಗಿತ್ತು, ಸಖತ್ತಾಗಿತ್ತು, ಗಮ್ಮಂತ ಸೂಪರಾಗಿತ್ತು. ಇನ್ನು ಅರಿಶಿನ ಈರುಳ್ಳಿಲಿ ಇದೆಲ್ಲ ಚೆನ್ನಾಗಿ ಬೇಯಬೇಕು. ಬೆಂದರೆ ಸಾರು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಅಂಥೇಳಿ. ಅರಿಶಿನ ಈರುಳ್ಳಿನ ನಾವು ಎಷ್ಟು ಚೆನ್ನಾಗಿ ನೀಟಾಗಿ ನಿಧಾನಕ್ಕೆ ಬೇಯಿಸ್ತೀವಿ ಅಷ್ಟು ಒಳ್ಳೆಯದು. ಇನ್ನು ಅರಿಶಿನ ಈರುಳ್ಳಿ ಹಾಕಿದ್ಮೇಲೆ ಅದಕ್ಕೇ ಒಂದಿಷ್ಟು ಒಂದು ಉಪ್ಪು ಹಾಕೋಣ ಅಂತೇಳಿ ಉಪ್ಪು ಹಾಕಿದೆ. ಇನ್ನೊಂದು ಸ್ವಲ್ಪ ಉಪ್ಪು ಖಾರ ಹಿಡೀಲಿ ಅಂತೇಳಿ. ಇನ್ನು ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಹುರ್ಕೋಬೇಕು, ಆವಾಗಲೇ ಚೆನ್ನಾಗಿರೋದು. ಇಲ್ಲಾಂದರೆ ಅದು ಅಷ್ಟೇನು ಚೆನ್ನಾಗಿರಲ್ಲ. ನೀಟಾಗಿ ನಿಧಾನಕ್ಕೆ ಹುರಿಬೇಕು. ಇದಕ್ಕೆ ನಾವು ಈ ಟೈಮಲ್ಲಿ ಏನು ಜಾಸ್ತಿ ಏನು ಎಣ್ಣೆ ಹಾಕಬೇಕು ಅಂತೇನಿಲ್ಲ, ಏಕೆಂದರೆ ನಾವು ಕೈಮಾ ಸಾರೋದ್ರಿಂದ ನಾನು ಎಕ್ಸ್ಪೆಷಲಿ ಕೈಮಾನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಹಾಕೋದು. ಹಾಗಾಗಿ ಈ ಟೈಮಲ್ಲಿ ಕಡಿಮೆ ಎಣ್ಣೆ ಹಾಕ್ಕೊಂಡ್ರೇ ಒಳ್ಳೆಯದು. ಹಾಕಲಿಲ್ಲ ಅಂದರೂ ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಅರಿಶಿನ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ನಾವು ಖಾರದ ಪುಡಿ ಮತ್ತು ಟೊಮೆಟೊ ಚೆನ್ನಾಗಿ ನುಣ್ಣಗೆ ರುಬ್ಬಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಅರ್ಧ ಹೋಳಷ್ಟು ಕಾಯಿ, ಆ ಕಾಯಿನ ತುಂಬ ನುಣ್ಣಗೆ ರುಬ್ಬಬೇಕು. ಹಾಗಾಗಿ ಒಂದು 4-5 ಕಡಲೆನ ಮಿಕ್ಸ್ ಮಾಡಿಕೊಂಡು ರುಬ್ಬಿದ್ರೆ ಕಾಯಿ ಚೆನ್ನಾಗಿ ರುಬ್ಬುತ್ತೆ. ಇನ್ನು ಅದಾದಮೇಲೆ ಕೈಮಕ್ಕೆ ಕಾಯಿ, ಕಡಲೆ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಖಾರದ ಪುಡಿ ಇಷ್ಟೂ ಆ್ಯಡ್ ಮಾಡಿದ್ದೀನಿ. ಇನ್ನು ನಾನು ಈ ಸಲ ಮಿಕ್ಸಿಲಿ ರುಬ್ಬಿ ಕೈಮನ ಮಾಡ್ತಾಯಿರೋದು. ಹಾಗಾಗಿ ಫಸ್ಟ್ ಎಲ್ಲ ತರ್ತರಿಯಾಗಿ ರುಬ್ಕೊಂಡು ಮಸಾಲೆಗಳೆಲ್ಲ ಆಮೇಲೆ ಅದಕ್ಕೆ ಕೈಮನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಆದಮೇಲೆ ನಾನು ಒಂದೇ ಒಂದು ಮೊಟ್ಟೆನ ಆ ಕೈಮಕ್ಕೆ ಇದು ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಕೈಮಾ ಉಂಡೆಗಳು ಒಡಿಬಾರ್ದು ಅಂತ ಹೇಳಿ. ಕೈಮಾ ವಡೆ ಅಂದರೆ ನಮ್ಮಲ್ಲಿ ಎಲ್ರಿಗೂ ತುಂಬ ಇಷ್ಟ. ನನ್ನ ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ, ಅವಳೇನಾದ್ರು ಇವಾಗ ಇದ್ದಿದ್ರೆ ಸೊ ಅದನ್ನೇ ಕೈಮಾ ವಡೆನೇ ಮಾಡಿಕೊಡಿ ಅಂತೇಳಿ ಇಷ್ಟಪಟ್ಟು ತಿನ್ನೋಳು. ಈ ಥರ ಎಣ್ಣೆ ಹಾಕಿ ಸ್ವಲ್ಪ ನೋಡಿ, ಈ ಥರ ಇಷ್ಟು ಫ್ರೈ ಆದರೂ ಸಾಕು. ಇದು ಫ್ರೈ ಮಾಡಿ ನಾವು ಸಾರಿಗೆ ಹಾಕೋದ್ರಿಂದ ಉಂಡೆಗಳು ಏನೂ ಒಡೆಯೋದಿಲ್ಲ, ಟೇಸ್ಟಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಇದಕ್ಕೆಲ್ಲ ನಾವು ಎಣ್ಣೆ ಆ್ಯಡ್ ಮಾಡಿ ಹಾಕೋದ್ರಿಂದ ಆದಷ್ಟು ಸಾರು ಮಾಡಬೇಕಾದ್ರೆ ಎಣ್ಣೆ ಕಮ್ಮಿ ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿ, ಎಲ್ಲ ಉಂಡೆನೂ ಚಿಕ್ಕ ಚಿಕ್ಕದಾಗಿ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿದ್ದೀನಿ. ಸೊ ಈ ಟೈಮಲ್ಲಿ ಉಪ್ಪು ಖಾರ ಏನಾದ್ರು ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ಸಾಮಾನ್ಯವಾಗಿ ನಾನು ಅಲ್ಲಲ್ಲೇ ಹಾಕಿರ್ತೀನಿ, ಸೊ ಏನು ಆ ಥರದ್ದು ಏನು ತೊಂದರೆ ಇಲ್ಲ. ಇನ್ನು ಬೇಕು ಅಂದರೆ ನಾವು ಸಾರನ್ನ ನೋಡಿಕೊಂಡು ಗಟ್ಟಿ ಬೇಕಾ ತೆಳ್ಳ ಬೇಕಾ ಈ ಟೈಮಲ್ಲಿ ಸರಿ ಮಾಡ್ಕೋಬೇಕು. ಏಕೆಂದರೆ ಕೈಮಾ ಸಾರು ಅದನ್ನು ಚೆನ್ನಾಗಿ ಬೇಯಬೇಕು. ಆದಷ್ಟು ಈ ಟೈಮಲ್ಲಿ ಸಾರು ತೆಳ್ಳಗಿದ್ರೆ ಒಳ್ಳೆಯದು, ಏಕೆಂದರೆ ಅದು ಕುದಿಸ್ತಾ ಕುದಿಸ್ತಾ ಪೂರ್ತಿ ಗಟ್ಟಿಯಾಗುತ್ತೆ. ಹಾಗಾಗಿ ಇನ್ನು ಬಿಸಿ ಬಿಸಿ ಕೈಮಾ ಸಾರಿಗೆ ಮುದ್ದೆ ಇದ್ದರೆ ಒಳ್ಳೆಯದು. ಸೊ ಹಾಗಾಗಿ ಮುದ್ದೆ ಮಾಡೋಣ ಅಂತೇಳಿ ಮುದ್ದೆ ಮಾಡಿದೆ. ಮುದ್ದೆ ಜೊತೆಗೆ ಕೈಮಾ ಸಾರು ಸಖತ್ತಾಗಿತ್ತು. ಅದ್ರ ಜೊತೆಗೆ ಬಿಸಿ ಬಿಸಿ ರೈಸು ನಿಂಬೆಹಣ್ಣು ಹಾಕ್ಕೊಂಡು ತಿಂದಿದ್ರೆ ಸೂಪರಾಗಿತ್ತು. ನಾನಂತೂ ಒಳ್ಳೆ ಊಟ ಮಾಡಿಕೊಂಡು ಅದಾದಮೇಲೆ ನನ್ನ ಮಗಳು ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ಲು.
ನನಗೂ ತಿನ್ನೋಣ ಅಂತ ಅನ್ನಿಸ್ತು ಅಂತೇಳಿ ಪಕ್ಕದಲ್ಲೇ ಇರುವಂಥದ್ದು DJ ಬೇಕು. ಇಲ್ಲಿ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಎಲ್ಲ ಐಸ್ ಕ್ರೀಮ್ ಖಾಲಿ ಆಗಿಬಿಟ್ಟಿರುತ್ತೆ. ಬಟ್ ನಮಗೊಂದೆರಡು ಐಸ್ ಕ್ರೀಮ್ ಸಿಕ್ತು ಸಾಕು ಅಂತೇಳಿ ಬಂದೆ. ಇನ್ನು ಬಂದಮೇಲೆ ಆರಾಮಾಗಿ ಊಟ ಆಗಿತ್ತು ಅಂತೇಳಿ ಮಧ್ಯಾಹ್ನ ಮಲ್ಕೊಳ್ಳೋಣ ಅಂತೇಳಿ ಮಲ್ಕೊಂಡಿದ್ದು. ಸಂಜೆ ಕಾಫಿ ಆಯಿತು. ಕಾಫಿ ಆದಮೇಲೆ TV ನೋಡ್ತಾ ಕೂತಿದ್ದೆ. ಇನ್ನು ಸಂಜೆ ನೋಡಿದ್ರೆ ಒಳ್ಳೆ ಮಳೆ ಬಂತು. ಮಳೆ ಅಂದರೆ ಏನು ತುಂಬ ಏನು ಜೋರಂತ ಬರಲಿಲ್ಲ, ಬಟ್ ಹನಿ ಅಂತೂ ಜಾಸ್ತಿ ಬಂತು. ಒಳ್ಳೆ ದಿನ.